ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ.
ಮಾತಾಡ್ಬೋದಾ? ಆತ್ಮೀಯ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಏನು ಇಷ್ಟೊತ್ತು 30 ಪಂಚಾಯಿತಿಗಳಿಂದ ನಮ್ಮ ಎಲ್ಲ ಸ್ನೇಹಿತರು, ಹಿತೈಷಿಗಳು, ಭೀಮ ಬಂಧುಗಳು ಬಂದಿದ್ದಾರೆ, ಅಕ್ಕ ತಂಗಿಯರು ಬಂದಿದ್ದಾರೆ, ಎಲ್ರಿಗೂ ವಂದಿಸ್ತಾ, ಏನು ಇವತ್ತು ನಾವು ಅಂಬೇಡ್ಕರ್ ಜಯಂತಿ ಕುರಿತು ಇವತ್ತೊಂದು ಸಣ್ಣ ಸಭೆ ಇಟ್ಕೊಂಡಿದ್ದೀವಿ. ಈ ಸಭೆಯಲ್ಲಿ ಏನು ಸತತವಾಗಿ ಒಂದು 3 ವರ್ಷಗಳಿಂದ ಏನು ನಾಗೇಶ್ ಅವರಿದ್ದಾಗ ಒಂದು ಅಂಬೇಡ್ಕರ್ ಜಯಂತಿ ಆಯಿತು, ಅದೂ ಒಂದೇ ಸರ್ತಿನೇ ಆಗಿತ್ತು. ಅವರಿದ್ದ 5 ವರ್ಷದ ಅವಧಿಯಲ್ಲಿ ಒಂದೇ ಸರ್ತಿನೇ ಆಗಿದ್ದು, ಕೋಡಾಪಿತ್ತು. ಅದೇ ಥರ ಸಮೃದ್ಧಿ ಅವ್ರು ಗೆದ್ದ ಮೇಲೂ ಇದು 3 ವರ್ಷದಿಂದ ಯಾವುದೇ ಒಂದು ಅಂಬೇಡ್ಕರ್ ಜಯಂತಿ ಆಗಿಲ್ಲ. ಹಾಗಾಗಿ ಸರ್ಕಾರದ ಒಂದು ಕಾರ್ಯಕ್ರಮ ಇರೋದ್ರಿಂದ ಅವರು ಎಲ್ಲ ಸಂಘ ಸಂಸ್ಥೆ ಪಕ್ಷಾತೀತವಾಗಿ ಎಲ್ಲರೂ ಬಂದು ಸಹಕಾರ ಕೊಡಿ ಅಂತ ಕೇಳಿದ್ದಾರೆ. ನಾವು ಯಾಕಂದರೆ ಅಂಬೇಡ್ಕರ್ ಜಯಂತಿ ವಿಚಾರದಲ್ಲಿ ಯಾವುದೇ ಒಂದು ರಾಜಕೀಯ ಸಂಘ ಸಂಸ್ಥೆಗಳಲ್ಲಿ ಇನ್ನೊಂದು ಹೋಗೋದು ಬೇಡ, ಸಹಕಾರ ಕೊಡೋಣ ಅಂತ ಕೇಳ್ತಾ, ಅದಕ್ಕೆ ನಿಮ್ಮನ್ನು ಕರೆಸಿ ನಿಮ್ಮ ಸಹಕಾರನೂ ಸ್ವಲ್ಪ ತಗೊಂಡು, ಏನು ಕರಪತ್ರ ಇನ್ನೂ ಬಂದಿಲ್ಲ, ಕರಪತ್ರ ಇವತ್ತು ಬರುತ್ತೆ. ಇವತ್ತು ಬಂದಾಗ ನಾವು ನಾಳೆ ನಾಳೆದು ನಿಮಗೆಲ್ಲ ತಲುಪ್ತೀವಿ. ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಏನು ಅಂಬೇಡ್ಕರ್ ಹಬ್ಬ 34ನೇ ಜಯಂತ್ಯೋತ್ಸವದ ಹಬ್ಬವನ್ನು ಎಲ್ಲರೂ ಅದ್ಧೂರಿಯಿಂದ ಮಾಡೋಣ ಅಂತ ಹೇಳ್ತಾ, ಅದೇ ರೀತಿ ಪ್ರತಿ ಗ್ರಾಮದಲ್ಲಿ ಪ್ರತಿ ಮನೆಯಲ್ಲೂ ಅಂಬೇಡ್ಕರ್ ಜಯಂತಿಯನ್ನು ಒಂದು ಫೋಟೋ ಇಟ್ಟು, ಒಂದು ರೋಜಾ ಹೂವು ಇಟ್ಟು, ಒಂದು ಕ್ಯಾಂಡಲ್ ಬೆಳಗಿಸುವ ಮೂಲಕ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಿಕೊಂಡು ನಾವು ಟೌನ್ಗೆ ಅತ್ಯಂತ ಬೇಗ ಬರಬೇಕು. ಆ ಸಮಯಕ್ಕೆ, ಆ ಸಮಯದಲ್ಲಿ ಏನು ಅಂಬೇಡ್ಕರ್ ಜಯಂತಿ ಆಚರಣೆಗೆ ಎಲ್ಲರೂ ಸಹಕಾರ ಕೊಡಬೇಕು, ಬಟ್ ಆ ಹಬ್ಬವನ್ನು ಅರ್ಥಪೂರ್ಣವಾಗಿ ಮಾಡಬೇಕು. ನೀವೆಲ್ಲರೂ ಸಹಕಾರ ಕೊಡ್ತೀರ ಅಂತ ನಂಬ್ತಾ ನಾನು ಎರಡು ಮಾತು ಮುಗಿಸ್ತಾನೆ. ಜೈ ಭೀಮ್, ಜೈ ಭಾರತ್.